ಊದಿದ್ವಿ ಬಲೂನ್ ಯಾಕೆ ಇಷ್ಟ ಐತಿ ಅನ್ಕಂಡ್ಯಾ? ಆ? ಇಬ್ರು ಹಂಗೆ ಅನ್ಕೊಂಡ್ರ? ನಾನು ಇಲ್ಲ, ಇಲ್ಲೇ ಹಾಕ್ತಿದ್ದೀನಿ. ಯಾಕಂದ್ರೆ ಅಲ್ಲಿ ಮತ್ತೆ ಕೆಳಗ್ ಬೀಳ್ಬೇಕು, ಮತ್ತೆ ಎತ್ತಿಡ್ಬೇಕು ಬಗ್ಗು. ಅದಕ್ಕೆ ನಾನು ಇಲ್ಲೇ ಹಾಕೊಂಡ್ಬಿಡ್ತೀನಿ. ಯಾರ್ದು? ಚಿಕ್ಕಪ್ಪ ಆತಾ? ಫುಲ್ಲು ಫುಲ್ಲು ಖಾಲಿ. ನಾನು ಇದು ಅದಕ್ಕಿಂತ ದೊಡ್ಡ ಮಾಡ್ತಿದ್ದಾನೆ. ಐಡಿಯಾ. ಇಷ್ಟು ದೊಡ್ಡ ನಿಂದ ಎಷ್ಟು ಚಿಕ್ಕ ಇದೆ. ನಂದು ಆಯ್ತು ಮನ್ಕ. ಫುಲ್ ಆತಾ? ಫುಲ್ ಬಕೆಟ್ ಆಯ್ತಾ? ಫುಲ್ ಬಕೆಟ್ ಅಂತ ಫುಲ್ ಫುಲ್ ಪೇಪರ್ ಆತಾ? ಆಯ್ತು ಆಯ್ತಾ? ಒಂದೊಂದೇ ಕೊಡು ನಂಗೆ ಬಲೂನ್.
ಜಾನು.
ಇಲ್ಲಿಗೆ ಅರೇಂಜ್ಮೆಂಟ್ ಮಾಡೋಣ.
ಜಾನು.
ಒಂದೊಂದೇ ಬಲೂನ್ಸ್ ಕೊಡಿ, ಅಲ್ಲಿದ್ದಾವಲ್ಲ ಒಂದೊಂದೇ ಕೊಡು. ಫಸ್ಟ್ ಇಲ್ಲಿ ನಾವು ಕೊಡು. ಆಯ್ತಾ? ಅಷ್ಟು ಗೊತ್ತಿಲ್ಲ ನಂಗೂ, ಅದು ಗೊತ್ತಾಗ್ತಿಲ್ಲ.
ಏ ಕಡಿ ವಚ ಕಡಿ ವಚ.
ಚಿನ್ನಿ, ಎಲ್ಲ ಇಲ್ಲಿ.
ಏ ಕಡಿ ವಚ. ನಿನಗೆ ಯಾರು ಹೇಳಿದ್ದು?
ಒಂದೊಂದೇ, ಮತ್ತೆಲ್ಲ ಹೋಗತಿ. ಒಂದೊಂದು ಇಕ್ಕಿದ್ರೆ ಏನು ಹೋಗಲ್ಲ, ಇಲ್ಲಾಂದ್ರೆಲ್ಲ ಫುಲ್ ಹೋಗತಿ. ಚಿನ್ನಿ, ಎಲ್ಲ ಹೋದ್ವು. ಪಾಪ ತಗೋ.
ಹ್ಞೂ.
ಅಯ್ಯಮ್ಮ, ಈ ಕೆಳಗೆ ಈ ಥರ ಹ್ಯಾಪಿ ಬರ್ತ್ಡೇ ಇರೋವೆಲ್ಲ ಇಲ್ಲ ಇಲ್ಲ ಬಾ. ಹ್ಯಾಪಿ ಬರ್ತ್ಡೇ ತಗೋ. ಪಾಪ ಹೊಸಿಲ ತಗೋ ಚಿಕ್ಕು.
ಇರಿ.
ಕೊಡು ಬಾ.
ಅಲ್ಲಿ ಮೈನಕ್ಕ ನೋಡಿ, ಕಲರ್ ಎಷ್ಟು ಸೆಲೆಕ್ಟ್ ಮಾಡ್ಕೊಡ್ತಾಳೆ, ನಿನಗೆ ಗೊತ್ತೇ ಆಗಲ್ಲ. ಸರಿಯಪ್ಪ, ಅನ್ಸಕ್ಕಾಗಲ್ಲ.
ಎರಡು ಕೈ ಹಿಡ್ಕೊ.
ಲೈನ್ ಗಂಟ್ಬಿಡಪ್ಪ ಮಗ್ಲಿ.
Hi friends, welcome back to our YouTube channel Pooja sub Kannada vlogs. ಇವತ್ತು ನಮ್ಮ ತಂಗಿನ ಬರ್ತಡೇ ಇದೆ, ಅದಕ್ಕೆ ನೋಡಿ ಬಲೂನ್ಸ್ ಎಲ್ಲ ಹಚ್ಚಿದ್ದೀವಿ.
ಅವರು
ಅಪ್ಪ ಹಾಯ್ ಮಾಡು, ಹಾಯ್ ಮಾಡು ನೀನು.
ಸರಿ. ಇವನ್ ಜೈಸನ್ ಫೋನ್ ಮಾಡ್ತಾರೆ.
ಎಲ್ಲ ಬಲೂನ್ ಹಚ್ಚಿದ್ದೀವಿ ನೋಡಿ.
ಯಾಕೆ ರಿಸರ್ವ್ ಮಾಡ್ತೀನಿ ಹಂಗೆ ಹಿಂಗೆ ಅನ್ನಂತ.
ವಾಟರ್ ಫಾಲ್ ಎಲ್ಲ ಇದು ಹಾಕ್ತೀವಿ. ಹಾಗೆ ಹೊಸ ಡ್ರೆಸ್, ಹೊಸ ಸೈಕಲ್ ತಂದಿದ್ದೀವಿ ಅವಳಿಗೆ. ಅದಕ್ಕೆ ಇವಳು ಆಟ ಆಡ್ತಿದ್ದಾಳೆ, ಅವಳು ಒಳಗಿದ್ದಾಳೆ. ಕೇಳ್ತು ನೋಡಿ, ಇವಳೇ ಬರ್ತಡೆ ಇಕ್ಕಿದೆ ಬರ್ತಡೆ. ನೋಡಿ, ಇನ್ನೊಂದು ತಮ್ಮ ಹುಟ್ಟಿದೆ, ಅದೇ ಇಲ್ಲಿ ಮಲ್ಕೊಂಡಿದ್ದಾನೆ ನೋಡಿ.
ಉಲ್ಟಾ ಹಿಡ್ಕೊಂಡು ಮಾಡ್ಬೇಕು ನೀನು.
ಯಾರಿಗೆ ಕಾಣಿಸ್ತಿದೆ?
ಆಫ್ ಮಾಡಿ, ಹೇಳ್ತೀನಿ. ಹಂಗಲ್ಲ ನೀನು ಮಾಡೋದು.
Friends, welcome back to our YouTube channel Pooja's of Kannada vlogs. ನೋಡಿ, ಇಲ್ಲಿ ಡೆಕೋರೇಷನ್ ಮಾಡಿದ್ದಾರೆ. ನಾವು ಆಮೇಲೆ ಹೊಸ ಡ್ರೆಸ್ ಹಾಕೊಳ್ತೀವಿ. ನೋಡಿ, ಲೈಟ್ ಎಲ್ಲ ಹಾಕಿವಿ ಒಳಗೆ ಇದರಲ್ಲಿ.
ಹಲೋ.
ನೋಡಿ, ಎಷ್ಟು ಚೆನ್ನಾಗಿ
ಇನ್ನೊಂದು ಬ್ಲೋಡ್ ಇದೆ.
ಬಲೂನ್ಸ್ ಹಾಕಿದ್ವಿ.
ಹಾಂ, ಬೋಲಿಯೇ.
ನಮ್ಮ ತಂಗಿನ ಬರ್ತಡೇ ಇದೆ. ಅದೇ ಇವಳ್ದೆ ಮುಖ ತೋರಿಸು. ಇವಳ್ದೆ ಬರ್ತಡೇ ಇರೋದು. ಆಮೇಲೆ ಒಂದು ಚಿಕ್ಕ ತಮ್ಮ ಹುಟ್ಟಿದ್ದಾನೆ ನೋಡಿ.
ಬಟ್ ನೀನು ಮಾತಾಡಿ ಹಿಂಗೆ ಹಿಡ್ಕೊಂಡು.
ನೋಡಿ, ಈಗ ನಮ್ಮ ಚಿಕ್ಕ ತಂಗಿ ಇದ್ದಾಳೆ ಅವಳು. ನಾವು ನಾಲ್ಕು ಜನ ಇರೋದು ತಂಗಿ.
ये ब्लोड है.
Bye friend.
ಸರಿ, ಆಯ್ತು.
ಮಮ್ಮಿ, ದೀಪ.